ಸ್ನೇಹಿತರೆ, ಶಿವಲಂಕಾರೇಶ್ವರ ಪ್ರಾಪರ್ಟೀಸ್ಗೆ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ಇದೊಂದು ಡಾಂಬರ್ ರೋಡು. ಇದು ನರಸೀಪುರದಿಂದ ಒಂದು 10 ಕಿಲೋಮೀಟ್ರ್ ಆಗುತ್ತೆ ಸ್ನೇಹಿತರೆ. ನಂಜನಗೂಡಿಂದ ಬಂದರೆ ಒಂದು 15 ಕಿಲೋಮೀಟ್ರ್ ಆಗುತ್ತೆ. ಮಳವಳ್ಳಿಯಿಂದ ಬಂದರೆ 40 ಕಿಲೋಮೀಟ್ರ್ ಆಗುತ್ತೆ ಸ್ನೇಹಿತರೆ. ಬೆಂಗಳೂರಿಂದ ಬಂದರೂ 140 ಕಿಲೋಮೀಟ್ರು. ಇದು ಒಂಥರ ನೋಡ್ಕೊಳ್ಳಿ ಹಂಗೆ ಬ್ರೌನ್ ಸಾಯಲು ಒಂಥರ ಕೆಂಪು ರೆಡ್ಡೇ ಬರ್ತದಾನೆಪ್ಪ, ಹೆಚ್ಚು ಕಮ್ಮಿ ರೆಡ್ ಸಾಯಲ್ ರೀತಿಯೇ ಇದೆ. ಒಂದು ಈ ಕಡೆ ಇದೆಲ್ಲ ಎದುರುಗಡೆ ತೋಟ ಅದು. ಇದು 27 ಕುಂಟ ಸ್ನೇಹಿತರೆ. ಒಂದು ಕುಂಟೆಗೆ ಇವರು ಬಂದು ನೋಡಿ, ಇದು ರೆಡ್ ಸಾಯಲ್ ರೀತಿಯೇ ಇದೆ ನೋಡಿ, ಉಳುಮೆ ಮಾಡೋದು ರೆಡ್ ಸಾಯಲ್ ರೀತಿಯೇ ಇದೆ. ಒಂದು ಸ್ವಲ್ಪ ಒತ್ತಲ್ಲಿ ಮಾತ್ರ ಮುಳ್ಳು ಗಿಡಗಳವ ಅಷ್ಟೇ. ಒಂದೇ ಸ್ಕ್ವೇರಾಗಿ ಹದ್ದು ಆಗಿದೆ. ಇವರು ಬಂದು ಒಂದು ಕುಂಟೆಗೆ 70,000 ಹೇಳ್ತಾ ಇದ್ದಾರೆ. ಒಂದು ಸ್ವಲ್ಪ ನೆಗೋಸಬಲ್ ಆಗುತ್ತೆ ಸ್ನೇಹಿತರೆ. ನೋಡಿ, ನಿಮ್ಗೆ ಇಷ್ಟವಾದವ್ರು ಇದ್ದರೆ ಫೋನ್ ನಂಬರ್ ಹಾಕಿರ್ತೀನಿ, ಫೋನ್ ಮಾಡಿ. ಈ ಭೂಮಿನಲ್ಲಿ ನೀವು ಅಡಿಕೆ, ತೆಂಗು, ಬಾಳೆ ಏನು ಬೇಕಾದ್ರೂ ಬೆಳಬೋದು ಸ್ನೇಹಿತರೆ. ಒಳ್ಳೆ ರೆಡ್ ಸಾಯಿಲ್ ಏನಪ್ಪ, ಒಂದು ಸ್ವಲ್ಪ ಅಂಥ ರೆಡ್ ಏನಿಲ್ಲ, ಲೈಟಾಗಿ ರೆಡ್ ಆಗಿದೆ. ಲೈಕ್ ಮಾಡಿ.